ಖಂಡಿತ ನಾನು ಈ ತಾಲೂಕಿನ ಬಗ್ಗೆ ಒಂದು ದೊಡ್ಡ ಕನಸನ್ನು ಕಟ್ಟಿ ನಾನು ಇಪ್ಪತ್ತೈದು ವರ್ಷಗಳಿಂದ ನಿಸ್ವಾರ್ಥವಾಗಿ ಈ ತಾಲೂಕಿನಲ್ಲಿ ಹತ್ತಾರು ಸಾವಿರ ಜನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟಿದ್ದೇನೆ. ಕನಿಷ್ಠ ಇಲ್ಲಿವರೆಗೆ ಶಿರಾದವರು ಆರುನೂರು ಜನ ಡಾಕ್ಟರ್ ಆಗಿದ್ದಾರೆ. ಆರುನೂರು ಜನ ಡಾಕ್ಟರ್ ಶಿರಾ ತಾಲೂಕಿನವರು. ಒಂದು ಹತ್ತು ಸಾವಿರ ಜನ ಇಂಜಿನಿಯರ್ಗಳಾಗಿದ್ದಾರೆ. ಒಂದು ಹತ್ತು ಸಾವಿರ ಜನ, ಒಂದು ಇನ್ನೂರು ಮುನ್ನೂರು ಜನ ಫಾರಿನ್ಗಳಲ್ಲಿ ಹೋಗಿ ಸೆಟ್ಲ್ ಆಗಿದ್ದಾರೆ ಇಪ್ಪತ್ತೈದು ವರ್ಷದಲ್ಲಿ. ಅದು ವಿದ್ಯಾಭ್ಯಾಸಕ್ಕೆ ಇರುವಂಥ ಮಹತ್ವ. ಅದನ್ನು ಮನ್ಕೊಂಡು ನಾನು ಯಾವುದೇ ಯೋಜನೆ ಮಾಡಿದ್ರು ಕೂಡ ದೇವಸ್ಥಾನಕ್ಕೆ ಹಣ ಕೊಡೋಕ್ಕಾಗುತ್ತೋ ಇಲ್ವೋ, ನಾನು ದೇವಸ್ಥಾನಕ್ಕೂ ಅದನ್ನೇ ಹೇಳಿದೆ. ಇನ್ಮೇಲೆ ಯಾರೇ ದೇವಸ್ಥಾನಕ್ಕೆ ಹಣ ಕೇಳ ಕೇಳೋಕೆ ಬಂದರು ಹಣ ಕೊಡೋಕ್ಕಾಗಲ್ಲ. ಯಾಕೆಂದ್ರೆ ನಾನು ಕೊಡೋ ಐವತ್ತು ಸಾವಿರನೋ ಲಕ್ಷನೋ ಒಂದೂವರೆ ಲಕ್ಷನೋ ಯಾವುದೋ ಇಟ್ಟಿಗೆಗೋ ಕಲ್ಲಿಗೋ ಮರಳಿಗೋ ಹೋಗುತ್ತೆ. ಸೊ ಅದ್ರ ಬದಲಾಗಿ ದೇವಸ್ಥಾನದ ಮುಂದೆ ಈ ಥರದ್ದೊಂದು ಶಾಶ್ವತವಾಗಿರುವಂಥ ಕೆಲಸ ಮಾಡಿಕೊಟ್ರೆ ಅದು ನಿಮಗೂ ಅನುಕೂಲ ಆಗುತ್ತೆ, ಆ ದೇವಸ್ಥಾನಕ್ಕೂ ಒಂದು ಬಂದು ಹೋಗೋರ್ಗೆ ಅನುಕೂಲ ಆಗುತ್ತೆ ಒಂದು. ಯಾಕೆಂದ್ರೆ ಇವಾಗ ಗೊತ್ತಾಗಲ್ಲ, ಬಹಳ ದಿವಸ ಹಳ್ಳಿ ಕಡೆ ಈಗ ಕರೆಂಟ್ ಚೆನ್ನಾಗಿದೆ, ಸಾಮಾನ್ಯವಾಗಿ ಮೊದಲಿನ ಥರ ಕರೆಂಟು ತೆಗಿಯಲ್ಲ. ರಾತ್ರಿ ಕರೆಂಟ್ ಇಲ್ಲ ಅಂದರೆ ಈ ಭಾಗದಲ್ಲಿ ಸಂಪೂರ್ಣ ಕಗ್ಗತ್ತಲೆ ಇರುತ್ತೆ. ಆ ಕಾರಣಕ್ಕಾಗಿ ಈ ಆಲೋಚನೆಯನ್ನು ಮಾಡಿದ್ದೇನೆ. ನಿಮ್ಮೆಲ್ಲರ ವಿಶ್ವಾಸ ಇರಲಿ, ನಿಮ್ಮೆಲ್ಲರ ಸಹಕಾರ ಇರಲಿ. ನಾವು ಒಂದು ಒಳ್ಳೆಯ ಕೆಲಸವನ್ನು ಶಿರಾ ತಾಲೂಕಿನಲ್ಲಿ ಮಾಡಿ ಶಿರಾ ನಗರವನ್ನು, ಯಾಕೆಂದರೆ ನನಗೆ ನಿಮಗೆ ಗೊತ್ತಿದೆ, ನಾನು ಎಮ್ ಎಲ್ ಸಿ ಅಂದರೆ ಮೂವತ್ತೆರಡು ತಾಲೂಕಿಗೆ ಎಮ್ ಎಲ್ ಸಿ. ನಾನು ಮೂವತ್ತೆರಡು ತಾಲೂಕು ಬರುತ್ತೆ ನನಗೆ. ಕೋಲಾರ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ತುಮಕೂರು ಐದು ಜಿಲ್ಲೆ, ಮೂವತ್ತೆರಡು ತಾಲೂಕಿನ ಪದವೀಧರರು ಒಂದು ಲಕ್ಷ ಇಪ್ಪತ್ತು ಸಾವಿರ ಜನ ಪದವೀಧರರು ಓಟ್ ಹಾಕಿ ನನ್ನ ಗೆಲ್ಲಿಸಿದ್ದಾರೆ, ಗ್ರಾಜ್ಯುಯೇಟ್ಸು.
ಸರ್ ನಮಸ್ತೆ. ಹ್ಞೂ ಹೇಳಿ ಸರ್. ಮಾಡಿ ಸರ್, ಇಲ್ಲ, ಒಂದು ಫಂಕ್ಷನ್ ಮಾಡಿ.
ಹಾಗಾಗಿ ಅವರು ಕೇಳ್ತಾರೆ ನನ್ನ ಅನುದಾನನ.
ಹಂಗೆ ರೆಕಾರ್ಡ್ ಆಗುತ್ತೆ.
ಪಕ್ಕದಲ್ಲಿ ತುಮಕೂರಿನವರು ಕೇಳ್ತಾರೆ, ಮಧುಗಿರಿಯವರು ಕೇಳ್ತಾರೆ, ಚಿತ್ರದುರ್ಗದವರು ಕೇಳ್ತಾರೆ. ಆದರೆ ಎಲ್ಲ ಒಂದ್ ಕಡೆ ಆ ಎರಡು ಕೋಟಿ ರೂಪಾಯಿನ ಎಲ್ಲ ಕಡೆ ಹಂಚಿದ್ರೆ ಚಿಲ್ಲರೆ ಆಗುತ್ತೆ ಅಂತ ನೋಡಿ ಶಿರಾ ತಾಲೂಕಿಗೆ ಸಂಪೂರ್ಣವಾಗಿ ನನ್ನ ಬರುವಂತ ಎಲ್ಲ ಅನುದಾನವನ್ನು ಕೂಡ ಕೊಡುವಂತ ಕೆಲಸ ಮಾಡಿದ್ದೀನಿ. ಅದಲ್ಲದೆ ಬೇರೆ ಯಾವ್ದು ಬರುತ್ತೆ, ಅದು ಗಡಿನಾಡಿನ ಹಣ ಇರ್ಬೋದು ಅಥವಾ ಬಯಲುಸೀಮೆ ಅಭಿವೃದ್ಧಿ ನಿಗಮದ ಹಣ ಇರ್ಬೋದು, ಈ ಹಣವನ್ನು ಬೇರೆಯವ್ರಿಗೂ ಕೊಡುವಂತ ಕೆಲಸವನ್ನ ಮಾಡಿದ್ದೇನೆ. ಹಾಗಾಗಿ ನಿಮ್ಮ ವಿಶ್ವಾಸ ನನ್ನ ಜೊತೆಗಿರಲಿ, ಒಂದಷ್ಟು ಒಳ್ಳೆ ಕೆಲಸ ಮಾಡೋಣ. ಯಾಕೆಂದ್ರೆ ಮಹಾತ್ಮ ಗಾಂಧಿಯವರು ಕಂಡಂತ ಕನಸು, ಗ್ರಾಮಗಳು ಅಭಿವೃದ್ಧಿ ಆಗದೆ ಹೊರತು ಭಾರತ ದೇಶ ಉದ್ಧಾರ ಆಗಲ್ಲ. ಶಿರಾನಗರ ಒಂದೇ ಅಲ್ಲ, ಶಿರಾ ಅಂದ್ರೆ ಕೆಲವರು ಅನ್ಕೋತಾರೆ ಶಿರಾನಗರ ಮಾತ್ರ ಅಂತ. ಶಿರಾ ಅಂದ್ರೆ ಶಿರಾನಗರ ಒಂದೇ ಅಲ್ಲ, ಶಿರಾ ಒಂದು ಭಾಗ, ಇನ್ನು ಇನ್ನೂರ ಐವತ್ತು ಹಳ್ಳಿ ಬರುತ್ತೆ. ಆ ಇನ್ನೂರ ಐವತ್ತು ಹಳ್ಳಿಗಳು ಉದ್ಧಾರ ಆದ್ರೆ ಮಾತ್ರ ಶಿರಾ ತಾಲ್ಲೂಕು ಉದ್ಧಾರ ಆಗುತ್ತೆ. ಆ ಕಾರಣಕ್ಕಾಗಿ ಯಾವುದೇ ಯೋಜನೆ ಬಂದರೂ ಕೂಡ ಇನ್ನು ಮೇಲೆ ನನ್ನ ನಡಿಗೆ ಹಳ್ಳಿ ಕಡೆಗೆ. ಶಿರಾ ತಾಲೂಕಿನಲ್ಲಿ ನಮ್ಮ ಪಕ್ಷದ ಭಾರತೀಯ ಜನತಾ ಪಕ್ಷದ ಆದೇಶ ಕೂಡ ಇದೆ. ಇನ್ಮೇಲೆ ಏನಾದ್ರೂ ಕೂಡ ನಮ್ಮ ನಡೆಗೆ ಹಳ್ಳಿಗಳ ಕಡೆಗೆ. ನಿರಂತರವಾಗಿ ಇನ್ನು ಮೂರು ವರ್ಷದಲ್ಲಿ ನಾನು ಪ್ರತಿ ಗ್ರಾಮಕ್ಕೂ ಭೇಟಿ ಕೊಡ್ತೇನೆ. ಪ್ರತಿ ಗ್ರಾಮದಲ್ಲೂ ಹೆಸರು ಉಳಿಯುವಂತ ಒಂದು ಎರಡು ಕೆಲಸವನ್ನ ನಾನು ಮಾಡ್ತೇನೆ. ಅದಾದ್ಮೇಲೆ ಮುಂದಿನ ದಿನಗಳಲ್ಲಿ ನಿಮ್ಮ ವಿಶ್ವಾಸ ಆಶೀರ್ವಾದ ಅದ್ರ ಮೇಲೆ ನನ್ನ ಸೇವೆ ಮುಂದುವರಿಯುತ್ತೆ ಅನ್ನೋ ಮಾತನ್ನ ಹೇಳಿ, ಇವತ್ತು ಇಷ್ಟೊತ್ತು ಕಾದು ಹಬ್ಬದ ದಿವಸ ಹೆಣ್ಮಕ್ಳೆಲ್ಲ ಕೂತಿದ್ದೀರಿ, ಒಂದು ಒಳ್ಳೆ ಜನಪದ ಹಾಡುಗಳನ್ನ, ಆ ಸೊಗಡನ್ನ ನಿಮ್ಮ ಹಳ್ಳಿನಲ್ಲಿ ಜನ ಇದ್ದಾರೆ, ಆ ಹೆಣ್ಣು ಮಕ್ಕಳು, ಅವ್ರಿಗೂ ಕೂಡ ನಾನು ನನ್ನ ನಮಸ್ಕಾರಗಳನ್ನು ತಿಳಿಸಿ ಹೇಳಿ ಒಂದೊಂದಾಗಿ ಮಾಡ್ತೀನಿ, ಎಲ್ಲ ಒಂದೇ ಸಾರಿ ಆಗಲ್ಲ, ಒಂದಾದ್ಮೇಲೆ ಒಂದು ಕಾರ್ಯಕ್ರಮಗಳನ್ನು ಮಾಡೋಣ ಅಂತೇಳಿ ನಾನು ಎಲ್ಲರಿಗೂ ನಮಸ್ಕಾರ ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.